ಪಾಂಡವರಿಗೆ
ದ್ರೋಣಾಚಾರ್ಯರು ಶಸ್ತ್ರಾಭ್ಯಾಸ
ದ್ರೋಣಾಚಾರ್ಯರು ವಿದ್ಯೆ, ಶಸ್ತ್ರಾಭ್ಯಾಸ ವಿದ್ಯೆ ಹೇಳ್ಕೊಡ್ತಾ ಇರೋದು.
ಹಾಂ ಹಾಂ
ಆ ಒಂದು ಇದು ಸಂದರ್ಭನ ಇಲ್ಲಿ ತೋರಿಸ್ತಾ ಇದ್ದೀರಾ ನೀವು.
ಹಾಂ.
ಸಂದರ್ಭನ ಇಲ್ಲಿ ತೋರಿಸ್ತಾ ಇದೆ ನೋಡಿ ಅವನು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಹಾಸನ್ ನ್ಯೂಸ್ ಪೇಜ್ನ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಇಂದೂಧರ್ ರಾಮ್. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ ನವರಾತ್ರಿಯ ವಿಶೇಷ. ನಮ್ಮ ಹಾಸನ ನಗರದ ಹೌಸಿಂಗ್ ಬೋರ್ಡ್ ಬಡಾವಣೆ ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಈ ಒಂದು ಏರಿಯಾನಲ್ಲಿ ಒಬ್ಬರು ವಿಶೇಷವಾಗಿ ಗೊಂಬೆಗಳನ್ನ ಕೂರಿಸೋದ್ರ ಮೂಲಕ ನವರಾತ್ರಿನ ಆಚರಣೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ನವರಾತ್ರಿಯ ಆಚರಣೆ ಹೇಗಿದೆ ಅಂತ ಹೇಳಿ ನಾವು ನೋಡೋದಕ್ಕೆ, ನಿಮಗೆ ತಿಳಿಸೋದಕ್ಕೆ ಇವ್ರ ಮನೆಗೆ ಬಂದಿದ್ದೀವಿ. ಇದೇ ಅವರ ಮನೆ. ಓಕೆ, ನೋಡೋಣ ಯಾವ ರೀತಿ ಆಚರಣೆನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಯೂನಿಕ್ ಸ್ಟೈಲಲ್ಲಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಮಸ್ತೆ ಮೇಡಮ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಗಾಯತ್ರಿ ಅಂತ.
ಗಾಯತ್ರಿ.
ಹಾಂ,
ನೀವು ಉಲ್ಲಾಸ್.
ಉಲ್ಲಾಸ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ಕೊಂಬರ್ತಿದ್ದೀರಾ?
ಇದು 60-70 ವರ್ಷದಿಂದ ಮಾಡ್ಕೊಂಬರ್ತಿದ್ದಾರೆ ನಮ್ಮ ಅತ್ತೆಯವರು ಕಾಲದಿಂದನೂ.
ಹಾಂ,
ನನ್ನ ಮದುವೆ ಆಗಿ 30 ವರ್ಷ ಆಯಿತು.
ಓಕೆ.
ಹಾಂ, ಈ 30 ವರ್ಷದಿಂದ ನಾನು ಮಾಡ್ಕೊಂಬರ್ತಾ ಇದ್ದೀನಿ.
ಹ್ಞೂ ಸರ್, ನಮಸ್ತೆ ಸರ್.
ಹಾಂ, ನಮ್ಮ
ನಮಸ್ತೆ, ನನ್ನ ಹೆಸರು ಗುರುಪ್ರಸಾದ್ ಅಂತ.
ನಿಮ್ಮ ಹೆಸರು ಸರ್? ಗುರುಪ್ರಸಾದ್ ಅಂತ. ನಿಮ್ಮ ಫ್ಯಾಮಿಲಿ ಇದು?
ನಮ್ಮ ಫ್ಯಾಮಿಲಿ.
ಓಕೆ.
ಹಾಂ,
ಸ್ವಲ್ಪ ನಮ್ಮ ವೀಕ್ಷಕರಿಗೆ ನಿಮ್ಮ ಗೊಂಬೆಗಳ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಆಯಿತು ಆಯಿತು.
ಎಲ್ಲಿಂದ ಶುರು ಮಾಡೋಣ?
ಇದು ಗುರುಕುಲ.
ಇದು ಗುರುಕುಲ ಅಂತ.
ಗುರುಕುಲ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಪಾಂಡವರಿಗೆ
ದ್ರೋಣಾಚಾರ್ಯರು ಶಸ್ತ್ರಾಭ್ಯಾಸ
ದ್ರೋಣಾಚಾರ್ಯರು ವಿದ್ಯೆ, ಶಸ್ತ್ರಾಭ್ಯಾಸ ವಿದ್ಯೆ ಹೇಳ್ಕೊಡ್ತಾ ಇರೋದು.
ಹಾಂ ಹಾಂ ಹಾಂ.
ಹಾಂ ಹಾಂ
ಆ ಒಂದು ಇದು ಸಂದರ್ಭನ ಇಲ್ಲಿ ತೋರಿಸ್ತಾ ಇದ್ದೀರಾ ನೀವು.
ಹಾಂ.
ಸಂದರ್ಭನ ಇಲ್ಲಿ ತೋರಿಸ್ತಾ ಇದೆ ನೋಡಿ ಅವನು ಅರ್ಜುನ
ಹ್ಞೂ
ಒಂದು ಹಕ್ಕಿಗೆ ಪಕ್ಷಿಗೆ ಗುರಿ
ಪಕ್ಷಿಗೆ
ಹಾ ಹಾ ಓಕೆ ಓಕೆ.
ಇಟ್ಟು ಇದು ಮಾಡ್ತಾ ಇರೋದನ್ನ ತೋರಿಸ್ತಾ ಇದ್ದಾರೆ.
ಓ, ಇದು ಮರದ ಮೇಲಿರೋ ಪಕ್ಷಿಗೆ
ಹಾಂ, ಮರದ ಮೇಲೆ ಪಕ್ಷಿ ಇದೆ.
ಹಾ.
ಅರ್ಜುನ.
ಹ್ಮ್.
ಹಾಂ,
ಅದು ಅವನಿಗೆ ಕಣ್ಣಿಗೆ ಬಟ್ಟೆ ಕಟ್ಟೇನೋ ಹೊಡಿತಾರೆ.
ಅದು ಎಲ್ಲ ವಿದ್ಯೆನೂ ಉಂಟು ಅದರಲ್ಲಿ.
ಹಾ ಹಾ
ಇದನ್ನು ತೋರಿಸಿದ್ದಾರೆ. ಕಣ್ಣಿಗೆ ಬಟ್ಟೆ ಕಟ್ಬಿಟ್ರೆ ಗೊಂಬೆ ಮುಖ ಕಾಣಲ್ಲ, ಅರ್ಜುನನ ಮುಖ ಕಾಣಲ್ವಲ್ಲ ಅಂದ್ಬಿಟ್ಟು ಆ ಥರ ತೋರಿಸಿದ್ದಾರೆ ಅಷ್ಟೇ.
ಹಾ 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 ಕಾಣಲ್ಲ.
ಎಲ್ಲ ವಿದ್ಯೆನೂ ಅವನಿಗೆ ಎಲ್ಲದನ್ನು ಹೇಳ್ಕೊಟ್ಟಿದ್ದಾರೆ.
ಓಕೆ.
ಹ್ಮ್.
ಅದರಲ್ಲೂ ಅದು ಒಂದು ವಿದ್ಯೆ.
ಈ ಒಂದು ಸಂದರ್ಭನ ಇಲ್ಲಿ ತೋರಿಸ್ತಾ ಇದ್ದೀರಾ ನೀವು.
ಹಾಂ, ತೋರಿಸ್ತಾ ಇದ್ದಾರೆ.
ಹ್ಮ್.
ಮತ್ತೆ ಇಲ್ಲಿಗೆ ಬಂದ್ರೆ ದೇವಸ್ಥಾನ.
ಹಾಂ, ದೇವಸ್ಥಾನಗಳು,
ಹಾ, ದೇವಸ್ಥಾನ.
ಹಾ
ದೇವಸ್ಥಾನ.
ಹಾ, ಎಲ್ಲ ಮನೆಯಲ್ಲಿ ಮನೆಯಿಂದ ಹೊರಗಡೆ ಹೋಗಿ ದೇವಸ್ಥಾನ ಅಲ್ಲಿ ಹೋಗೋದು, ಇದನ್ನೆಲ್ಲ ಮಾಡಿ.
ಹಾ ಹಾ ದೇವಸ್ಥಾನದಲ್ಲಿರೋ ಗೋಶಾಲೆ ಇದು.
ಹಾ, ಗೋಶಾಲೆ.
ಇದು ಸರಸ್ವತಿ, ಇವತ್ತಿನ ಸರಸ್ವತಿ ಪೂಜೆ.
ಹ್ಮ್ ಹ್ಮ್
ಸರಸ್ವತಿನ ಇಟ್ಟು ಇವತ್ತು
ಇವತ್ತು ಎಷ್ಟನೇ ದಿನ ಹೇಳಿ?
ಇವತ್ತು 7ನೇ ದಿವಸ.
ಏಳನೇ ದಿನ.
ಏಳನೇ ದಿನ
ಏಳನೇ ದಿವಸ.
7ನೇ.
ಸರಸ್ವತಿಯ ದಿನ.
ಸರಸ್ವತಿ ಪೂಜೆ, ಸರಸ್ವತಿ ಪೂಜೆ ಇವತ್ತು.
ಹಾ, ಸರಸ್ವತಿ ದಿವಸ. ಹಾ.
ಹಾ ಹಾ ಹಾ
ಸರಸ್ವತಿನ ಇಟ್ಟು ಇವತ್ತು ಪೂಜೆ ಮಾಡೋದು.
ಓಕೆ. ಇಲ್ಲಿಗೆ ಬಂದ್ರೆ ಝೂ ಇಟ್ಟಿದ್ದೀರಾ ಅಲ್ಲ?
ಹಾ,
ಇದು ಝೂ ಇದೆ, ಪಾರ್ಕ್
ಹಾ
ಪರಿಸರ.
ಮತ್ತು ಝೂ ಅಂತ ಮಾಡಿದ್ದೀವಿ.
ಹ್ಮ್
ಇದು ಒಂಥರ ಪರಿಸರ ಸ್ನೇಹಿ,
ಪರಿಸರ ಮತ್ತೆ ಪ್ರಾಣಿಯ ಸಂರಕ್ಷಣೆ.
ಸಂರಕ್ಷಣೆ, ಪರಿಸರ ಸ್ನೇಹಿ ಅಂದ್ಬಿಟ್ಟು ಇದನ್ನೆಲ್ಲ ಪ್ರಾಣಿಗಳು ಮತ್ತು ಪರಿಸರ ಉಳಿಸಿ ಅನ್ನೋ ಥರದಲ್ಲಿ ತೋರಿಸ್ಬಿಟ್ಟು ಒಂದು ಇದನ್ನು ಮಾಡಿದ್ದೀವಿ.
ಹಾ ಪರಿಸರನ ಉಳಿಸೋದಕ್ಕೋಸ್ಕರ. ಹ್ಮ್ ಇನ್ನು ಇಲ್ಲಿಗೆ ಬಂದ್ರೆ
ಮತ್ತು ಮೇಲ್ಗಡೆ ಬಂದರೆ ದಶಾವತಾರ.
ಅಲ್ಲಿ ದಶಾವತಾರ.
ಹ್ಮ್
ದಶಾವತಾರ ಇದು
ವಿಷ್ಣುವಿನ 10 ಅವತಾರ.
ವಿಷ್ಣುವಿನ 10 ಅವತಾರಗಳು.
ಎಲ್ಲ 10 ಅವತಾರಗಳನ್ನು
10 ಅವತಾರಗಳನ್ನು
ಹಾ.
ಆ ಗೊಂಬೆಗಳನ್ನು ಇಟ್ಟಿದ್ದೀರಾ.
ಅಲ್ಲಿ ತೋರಿಸಿದ್ವಿ. ಮೊದಲಿಂದ ಕೊನೆಯವರೆಗೂ 10 ಅವತಾರನೂ ಇದೆ ಅದರಲ್ಲಿ.
ಹಾ,
ಅಂದ್ರೆ ಮೊದಲನೇದು ಯಾವುದು?
ಮೊದಲನೇದಿದೆ.
ಇದು ಸ್ಟೆಪ್ ಬೈ ಸ್ಟೆಪ್ ಇದು ಮಾಡಿರೋದು.
ಹಾಂ, ಆಯ್ತು.
ಹಾ, ಈ ಕಡೆಯಿಂದ.
ಹಾಂ ಹಾಂ ಹೌದು,
ಹಾ ಹಾ, ಹಂಗಾಗಿ.
ಆರ್ಡ್ರಲ್ಲೇ ಇಟ್ಬಿಟ್ಟಿದ್ದೀವಿ. 10 ಅವತಾರನೂ ಆರ್ಡ್ರಲ್ಲೇ ಇಟ್ಬಿಟ್ಟಿದ್ದೀವಿ.
ಹಾ, ಇದು ಬಂದ್ರೆ ಮದುವೆ ಗಂಡು ಹೆಣ್ಣು ತರ ಇದೆ ಅಲ್ವಾ?
ಹಾ, ನಮ್ಮ ಮಗನ ಮದುವೆನಲ್ಲಿ ನಾವು ಸೊಸೆಗೆ ಕೊಡೋದಕ್ಕೆ ಅಂತ ಮಾಡಿಸಿದ್ವಿ ಇದನ್ನೆಲ್ಲ.
ಹ್ಮ್ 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 ಹ್ಮ್
ಹಾ, ಇದನ್ನ ಆ ಕಡೆ ಗೌರಮ್ಮ, ಗೌರಿ ಪೂಜೆಗೆ ಅಂತ ಗೌರಮ್ಮ.
ಹಾ, ಗೌರಿ ಪೂಜೆ ಅಂದ್ರೆ ಗೌರಿ ಪೂಜೆ ಮಾಡಾದ್ಮೇಲೆ ಅದನ್ನ ಬಿಡಲ್ವಾ? ಅಂದ್ರೆ ವಿಸರ್ಜನೆ ಮಾಡಲ್ಲ?
ಇಲ್ಲ ಇಲ್ಲ ಇಲ್ಲ, ವಿಸರ್ಜನೆ ಮಾಡ್ತೀವಿ
ಅಂದರೆ
ವಿಸರ್ಜನೆ ಮಾಡಂಗಿಲ್ಲ.
ಅಷ್ಟೇನೆಯ.
ಹಾ
ಗಣಪತಿನಲ್ಲಿ ಮಾತ್ರ, ಗೌರಿ ಗಣೇಶ ಹಬ್ಬದಲ್ಲಿ ಮಾತ್ರ ಅದನ್ನು ವಿಸರ್ಜನೆ ಮಾಡ್ತೀವಿ.
ಇದು ಬೊಂಬೆನಲ್ಲಿ ಮಾಡಿರ್ತಾರೆ.
ಹಾ
ಮದುವೆನಲ್ಲಿ ಕೊಟ್ಟಿದ್ದನ್ನು ಅದನ್ನು ವಿಸರ್ಜನೆ ಮಾಡಲ್ಲ.
ಓ, ಮದುವೆನಲ್ಲಿ ಕೊಟ್ಟಿರೋಂಥ ಗೌರಿ ಇದು.
ಮದುವೆಲಿ ಕೊಟ್ಟಿರೋ ಅಂಥ ಗೊಂಬೆ ಅದು.
ಮದುವೆನಲ್ಲಿ.
Okay okay.
ನಾವು ತಗೊಂಡು ಹೋಗ್ಬಿಟ್ಟು ಸೊಸೆಗೆ ಗೌರಿ ಪೂಜೆ ಮಾಡ್ಸೋಕ್ಕೆ ಇದು ಮಾಡಿರ್ತೀವಿ ಅಷ್ಟೇ.
ಹ್ಮ್ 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 ಮತ್ತೆ ಅಲ್ಲಿ ಇದೆಲ್ಲ ಇಟ್ಟಿದ್ದಾರಲ್ಲ, ಏನು ನವಧಾನ್ಯಗಳು, ಧಾನ್ಯಗಳು.
ನವಧಾನ್ಯಗಳು, ಧಾನ್ಯಗಳು ಅದು ಒಂದು
ಅದು ಶೆಟ್ರು.
ಶೆಟ್ರು ವ್ಯಾಪಾರ ಮಾಡ್ತಾ ಇರೋ ತರ.
ವ್ಯಾಪಾರ ಮಾಡ್ತಾ ಇರೋದು.
ವ್ಯಾಪಾರ.
ಓಕೆ ಓಕೆ, ಚೆನ್ನಾಗಿದೆ.
ನಾವು ವ್ಯಾಪಾರದವರಲ್ವಾ, ವ್ಯಾಪಾರಸ್ಥರು, ಹಾಗಾಗಿ ಯಾವ್ದಾದ್ರು ಒಂದು ವ್ಯಾಪಾರ ತೋರಿಸ್ಬೇಕು.
ಹಾಂ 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 ಹಾಂ
ಇದು ತೋರ್ಸಕ್ಕೆ ಇದು ಚೆನ್ನಾಗಿರುತ್ತೆ. ವ್ಯಾಪಾರ ಹಿಂದಿನ ಕಾಲದಿಂದನೂ ಅದೇನೋ ಆ ಶೆಟ್ರು ಗೊಂಬೆಗಳಿದೆಯಲ್ಲ, ಅದು ಇವತ್ತಿನ ಕಾಲದ್ದಲ್ಲ.
ಹಾಂ.
ಕಮ್ಮಿ ಅಂದರೆ 60-65 ವರ್ಷದ ಗೊಂಬೆ ಅದು.
ಅದು ಶೆಟ್ರು ಹೌದಾ?
ಹೌದು, 60-65 ವರ್ಷದ ಗೊಂಬೆ ಅದು.
ಹಾಂ ಹಾಂ ಹಾಂ. ಓ, ಹಿಂದಿನ ಕಾಲದಲ್ಲಿ ಶೆಟ್ರುಗಳು ಈ ಥರ ಇದ್ರು ಅಂತ.
ಈ ಥರ ಇದ್ರು, ಈ ಥರ ಕೂತ್ಕೊಂಡು ವ್ಯಾಪಾರ
ಹಾಂ ಹಾಂ
ಹೌದೌದು.
ಮಾಡ್ತಾ ಇದ್ರು ಅಂತ ತೋರಿಸಿದ್ರು.
ಹಾಂ ಹಾಂ ಹಾಂ. ಓಕೆ, ಇಲ್ಲಿ ಇಟ್ಟಿದ್ದೀರಲ್ಲ ಈ ಪಕ್ಷಿ ಯಾವ್ದಿದು?
ಇದು ಗರುಡ ಗರುಡ ಗರುಡ.
ಗರುಡ. ಗರುಡ. ಮತ್ತೆ ಈ ಪಟ್ಟದ ಗೊಂಬೆಗಳು ಅಂತ ಹೇಳ್ತಾರಲ್ಲ, ಅದ್ರದ್ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ?
ಎಲ್ಲಾರು ಪಟ್ಟದ ಗೊಂಬೆಗಳು ಅಂತಂದ್ರೆ ಏನು ಅಂತಂದ್ರೆ, ಇದು ನಮ್ಮ ಸಂಪ್ರದಾಯದಲ್ಲಿ, ಬ್ರಾಹ್ಮಣರ ಸಂಪ್ರದಾಯದಲ್ಲಿ ಹೇಗೆ ಅಂತಂದ್ರೆ, ಇದನ್ನ
ಹಾಂ
ಮದುವೆನಲ್ಲಿ ಮನೆ ತುಂಬಿಸ್ಕೊಳ್ಳೋವಾಗ ಕೊಡ್ತಾರದ್ನ.
ಮದುವೆನಲ್ಲಿ ಮನೆ ತುಂಬಿಸ್ಕೊಳ್ಳುವಾಗ ಕೊಡ್ತಾರೆ.
ಹಾ,
ಹಾಂ.
ಆ ಕೊಟ್ಟಿದ್ದ ಪಟ್ಟದ ಗೊಂಬೆಗಳನ್ನು ನಾವು ಈ ನವರಾತ್ರಿ ಟೈಮಲ್ಲಿ
ಹ್ಮ್ ಹ್ಮ್ ಹ್ಮ್.
ಪಾಡ್ಯದಿಂದ ಇಟ್ಟು.
ಪಾಡ್ಯದಿಂದ ಇಟ್ಟು ಅದಕ್ಕೆ ಪೂಜೆ ಮಾಡಿ ಎಲ್ಲ ಮಾಡಿಬಿಟ್ಟು
ಪಾಡ್ಯ ಅಂತ ಅಂದ್ರೆ ಯಾವ?
ನವರಾತ್ರಿ ಫಸ್ಟ್ ಶುರು ಆದ ಪಾಡ್ಯ.
ನವರಾತ್ರಿ ಪಾಡ್ಯ.
ಶುರುವಾದ ದಿವಸಕ್ಕೆ ಪಾಡ್ಯದಿಂದ ಶುರು ಆಗುತ್ತೆ.
ಹಾ ಹಾ.
ಹಾಂ.
ಅವತ್ತಿಂದ ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿ 10 ದಿವಸ ಆದ ನಂತರ ಅದನ್ನು, ಇಲ್ಲ 9 ದಿವಸ ಬರುತ್ತೆ, ಇಲ್ಲ ಒಂದೊಂದು ಸರಿ 10 ದಿವಸ ಬರುತ್ತೆ.
ಹ್ಮ್ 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 ಹ್ಮ್.
ಆ 10 ದಿವಸ ಆದ ನಂತರ ಅದನ್ನು ಮತ್ತೆ ವಿಸರ್ಜನೆ ಮಾಡಿ ಮಲಗಿಸ್ಬಿಟ್ಟು ಮತ್ತೆ ತೆಗೆದಿಟ್ಬಿಡ್ತೀವಿ. ಮತ್ತೆ ಮತ್ತೆ ಅದನ್ನು ಇದು
ತೆಗ್ದಿಡ್ತೀರಾ?
ಅದನ್ನ ನಮ್ಮ ಸೊಸೆಗೆ ಕೊಟ್ಟಿರೋದು.
ಮಾಡಲ್ಲ.
ಯಾವುದು?
ಅದು ಮೇಲ್ಗಡೆ ಮೇಲ್ಗಡೆ ಇದ್ರಲ್ಲಿ.
ಮೇಲ್ಗಡೆ ಇರೋದು
ಮೇಲ್ಗಡೆ ಇರೋದು ನೀವು ಕೊಟ್ಟಿರೋದು ನಿಮ್ಮ ಸೊಸೆಗೆ?
ಹಾ, ಅಲ್ಲ ಅಲ್ಲ, ಅವ್ರ ತಾಯಿ ಮನೇಲಿ ಸೊಸೆಗೆ ಕೊಟ್ಟಿರೋದು.
ಅಲ್ಲಲ್ಲ, ಅವ್ರ ತಾಯಿ ಮನೇಲಿ ಕೊಟ್ಟು
ಇವ್ರ ತಾಯಿ ಮನೇಲಿ ಕೊಡೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಹಾ, ಹಾಗಾಗಿ ಇದು ನಮ್ಮಮ್ಮನ ಮನೇಲಿ ನನಗೆ ಕೊಟ್ಟಿರೋದು.
ಯಾವುದು?
ಇದು ಇದು ನಾನು
ಇದು
ಮಧ್ಯದ್ದು.
ಹಿಡ್ದಿರೋದು ಈ ಕಡೆ
ಹಾಂ, ಇದು.
ಈ ಕಡೆ ಲೆಫ್ಟ್
ಈ ಕಡೆ. ಹಾ, ಅದು.
ಓಕೆ ಓಕೆ. ಇದು ಅಂದಾಜು ಇದಕ್ಕೆ ಒಂದು 30 ಇಯರ್ಸ್ ಆಗಿರ್ಬೋದು.
ಹಾ, ಆಗಿದೆ.
35 32 ವರ್ಷ ಆಗಿದೆ ಅದು. 30 ವರ್ಷ,
32 ವರ್ಷ ಆಗಿದೆ.
32 ಇಯರ್ಸ್. ಹಾ
ಹ್ಮ್.
32 ವರ್ಷ ಆಗಿದೆ.
ಹಾ.
ಓಕೆ.
ಇದಕ್ಕೇನಿಲ್ಲ ಅಂತಂದ್ರು ಒಂದು 70-75 ವರ್ಷ ಆಗಿದೆ.
75-80 ವರ್ಷ ಆಗಿದೆ. 75-80 ವರ್ಷ ಆಗಿದೆ.
75 ವರ್ಷ. ಹ್ಮ್ ಹ್ಮ್.
ಹಾ ಹಾ.
ಅದು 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 ಅದು
ಇನ್ನು ಮೇಲ್ಗಡೆ ಇದೆಯಲ್ಲ ಅದು
ಅದು ನಮ್ಮ ಅಜ್ಜಿ ಕೊಟ್ಟಿರೋದು ಅವ್ರ ಅಮ್ಮನ ಮನೆಯಲ್ಲಿ. ಅಯ್ಯೋ, ನಮ್ಮ ಅತ್ತೆಗೆ, ಇವ್ರ ಅಮ್ಮನಿಗೆ.
ನಿಮ್ಮ ಅಜ್ಜಿಗೆ? ನಿಮ್ಮ ಓಕೆ ಓಕೆ.
ಹಾ ಹಾ.
ಹಾಂ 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 ಹಾಂ.
ನಮ್ಮ ಅಮ್ಮನ್ಗೆ ಅವ್ರ ತವ್ರ ಮನೆಯಲ್ಲಿ ಕೊಟ್ಟಿರೋದು ಅದು.
ಅದು ದೊಡ್ಡದಿದೆಯಲ್ಲ ಅದು?
ಅಲ್ಲ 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 ಅಲ್ಲ,
ಹಾಂ, ಇದು ಕೆಳಗಡೆ ಇರೋದು.
ಅಲ್ಲ, ಅದ್ರ ಕೆಳಗಡೆ ಇದೆ.
ಮೇಲೆ ದೊಡ್ಡದು
ಹಾ ಹಾ. ಅದು ನನ್ನ ಮಗಳಿಗೆ ನಾವು ಕೊಟ್ಟಿರೋದು.
ನೀವು ಕೊಟ್ಟಿರೋದು.
ಹಾ ಹಾ.
ಅಂದ್ರೆ ಅವ್ರು ಕೊಟ್ಟಿರೋದನ್ನ ನೀವು ಇಟ್ಕೊಂಬತ್ತೆ.
ಅಂದ್ರೆ ಸುಮ್ನೆ ನಾವ್ ಇಡ್ಬೇಕಲ್ಲ ಅಂತ ಅವಳು ತಂದು ಇಲ್ಲಿ ಇಟ್ಕೊಟ್ಟಿದ್ದಾಳೆ ಅಷ್ಟೇನೆ.
ಹಾಂ, ಇಟ್ಕೊಟ್ಟಿದ್ದಾರೆ.
ಹಾ, ಹಾಗಾಗಿ.
ಓಕೆ. ಓ, ಈ ಪಟ್ಟದ ಗೊಂಬೆ ಅಂತ ಏನು ಇದೆ, ಇದು ನಿಮ್ಮ ಅಂದ್ರೆ ಮದುವೆ ಟೈಮ್ನಲ್ಲಿ ಹುಡುಗಿ ಮನೆಯಿಂದ ಕೊಡುವಂತ ಒಂದು ಪದ್ಧತಿ ಸಂಪ್ರದಾಯನ ಇರುತ್ತೆ.
ಹಾ, ಪದ್ಧತಿ ಅದು, ಪದ್ಧತಿ ಅದು, ಪದ್ಧತಿ ಎಲ್ಲರ ಮನೆಯಲ್ಲೂ ಇರುತ್ತೆ.
ಅದನ್ನ ಪಟ್ಟದ ಗೊಂಬೆನ ಈ ನವರಾತ್ರಿ ಟೈಮಲ್ಲಿ ತಾಯಿ ಮನೆಯಲ್ಲಿ ಮಗಳಿಗೆ ಕೊಡುವಂತ ಪದ್ಧತಿ.
ತಾಯಿ ಮನೇಲಿ ಮಗಳಿಗೆ ಕೊಡೋ ಅಂತ ಪದ್ಧತಿ. ಹಾ ಹಾ ಹಾ
ಆ ಒಂದು ಗೊಂಬೆಗಳನ್ನ ತೆಗೆದು ನವರಾತ್ರಿ ಟೈಮ್ನಲ್ಲಿ ಕೂರ್ಸೋದಕ್ಕೆ ಪಟ್ಟದ ಗೊಂಬೆ ಅಂತ ಹೇಳೋದು.
ಹಾ. ಹೌದು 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 ಹೌದು.
Okay okay. ಮತ್ತೆ ಇನ್ನೇನು ವಿಶೇಷವಾಗಿರೋದು? ಇಲ್ಲಿ ಅಡಿಗೆ ಮಾಡುವಂತ ಆಟ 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 ಆಡೋ ಸಾಮಾನುಗಳನ್ನೆಲ್ಲ ಇಟ್ಟಿದ್ದೀರಾ.
ಹಾ, ಆಟ. Kitchen set.
Kitchen Set, ಕಿಚನ್ ಸೆಟ್ಟು, ಮತ್ತು ಫ್ರೂಟ್ಸು, ಮತ್ತು
Kitchen set. ಇನ್ನು ಮೇಲ್ಗಡೆ ಬಂದ್ರೆ ಎಲ್ಲ ಥರದ ಪ್ರಾಣಿಗಳು, ಫ್ರೂಟ್ಸು. ಹ್ಮ್ ಹ್ಮ್ ಹ್ಮ್.
ಇನ್ನು ಕೆಲವು
ಬೈಕ್
ಇದು ಎಲ್ಲ ಆಲ್ಮೋಸ್ಟ್ ಒಂದು 70-80 ವರ್ಷ ಆಗಿದೆ ಇದೆಲ್ಲ.
ಆ ಗೊಂಬೆಗಳೆಲ್ಲ 70, 75, 80 ವರ್ಷದ ಗೊಂಬೆಗಳೆಲ್ಲ.
ಯಾವುದು ಸರಸ್ವತಿ ಇದೆಯಲ್ಲ, ಶಿವ,
ಸರಸ್ವತಿ, ಶಿವ, ಕೃಷ್ಣ, ವಿಷ್ಣು.
ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹಾಂ ಹಾಂ ಮತ್ತು ಟ್ಯಾಕ್ಸಿ, ಆಟೋ, ಸ್ಕೂಟರು.
ಆಟೋ ಅಲ್ಲ, ಅದು ಈಚೆದು.
ಹಾಂ,
ಗಣೇಶ ಇದೆಯಲ್ಲ, ಗಣೇಶನ ಪಕ್ಕದಲ್ಲಿ ಈ ಕಡೆ ಕೃಷ್ಣ ಅದು, ಆಮೇಲಿಂದ ಸರಸ್ವತಿ, ಅದಾದಮೇಲೆ ಈಶ್ವರ, ಆಮೇಲಿಂದ ಅದಾದಮೇಲೆ ವಿಷ್ಣು.
ಬಾಲಕೃಷ್ಣ. ಹಾಂ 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 ಹ್ಞೂ ಒಂದು ನಿಮಿಷ ಅಲ್ಲೇ ತೋರಿಸ್ತೆ.
ಅದೆಲ್ಲ 75-80 ವರ್ಷದ್ದು ಅದೆಲ್ಲ.
ಇದೆಲ್ಲ 75 ವರ್ಷದ ಗೊಂಬೆಗಳು.
ಹಾಂ, ಆಗೋಗಿ 75 ವರ್ಷದ್ದು.
ಕೃಷ್ಣ, ಸರಸ್ವತಿ, ಶಿವ, ನಾರಾಯಣ. ಇದು ಇದಿದೆಯಲ್ಲ ಕೆಂಪು ಬಣ್ಣದ್ದು ಲಕ್ಷ್ಮಿ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಅದನ್ನೆಲ್ಲ ನನ್ನ ಮಗ ಈಗ ಪೇಂಟ್ ಮಾಡಿ ಎಲ್ಲ ಹೊಸದಾಗಿ
ಹಾಂ,
ಅದೆಲ್ಲ ಬಣ್ಣ
ಇಟ್ಟಿರೋದು, ಬಣ್ಣ ಎಲ್ಲ
ಅದು ಮೇಕ್ ಓವರ್ ಮಾಡಿರೋದು.
ಹೋಗ್ಬಿಟ್ಟಿತ್ತು, ಬಣ್ಣ ಹೋಗಿತ್ತು ಅದೆಲ್ಲ.
ಹ್ಞೂ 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 ಓಕೆ ಓಕೆ.
ಈ 3 ವರ್ಷದಲ್ಲಿ ಎಲ್ಲ ಪೇಂಟ್ ಮಾಡಿ ಇಟ್ಟಿದ್ದಾನೆ.
ಅದನ್ನೆಲ್ಲ ನಾವು ಬಣ್ಣ ಒಂದು ಅದಕ್ಕೊಂದೊಂದು ಆಕಾರ ಕೊಟ್ಟು ಬಣ್ಣ ಹಾಕಿ ಎಲ್ಲ ಮಾಡಿ.
ತುಂಬ ಖುಷಿಯಿಂದ ಮಾಡ್ತೀರಾ ಅಂತ ಅನ್ಸುತ್ತಲ್ವ ಇದೆಲ್ಲ?
ತುಂಬ ಯಾಕೆಂತಂದರೆ ನಮ್ಮ
ಏನೋ ಇವನಿಗೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ತುಂಬ ಇದು, ಹಾಗಾಗಿ
ಹಾಂ ಹ್ಞೂ ಸರ್, ನಿಮಗೆ ಏನಕ್ಕೆ ಇಷ್ಟೊಂದು ಆಸಕ್ತಿ ಈ ಒಂದು ಗೊಂಬೆಗಳನ್ನ ಅರೇಂಜ್ ಮಾಡೋದ್ರಲ್ಲಿ?
ಮುಂಚೆಯಿಂದನೂ ಇದೆ, ಎಲ್ಲಾ ತರದ್ರಲ್ಲೂ ಇದೆ
ಹಾಂ,
ಎಲ್ಲ ಥರದಲ್ಲೂ
ಎಲ್ಲ ಥರದ್ರಲ್ಲೂ.
ಚಿಕ್ಕ ಹುಡುಗನಿಂದನೂ.
ಚಿಕ್ಕವರಿಂದ.
ಯಾಕೆಂತಂದರೆ ಇದು ಹೇಗೆ ಅಂತಂದರೆ,
ಈ ಗಣಪತಿ ಕೂರಿಸ್ಬೇಕಂದ್ರೆ ಗಣಪತಿಗೆ
ಹಾಂ
ಇದು
ಎಲ್ಲಾ ತರದ್ರಲ್ಲೂ.
ಹ್ಞೂ
ಹೇಗೆ ಅಂತಂದರೆ ಇದು ವಂಶ ಪಾರಂಪರ್ಯ ಅಂತಾರಲ್ಲ ಹಾಗೆ.
ಹಾಂ
ಈ ನಮ್ಮ ತಂದೆ ಕಾಲದಿಂದನೂ ನಮ್ಮ ತಂದೆಯವರೆಲ್ಲ ಈ ಗಣಪತಿ ಸೇವಾ ಸಂಸ್ಥೆ ಅಂತ ಇತ್ತು, ಇದೆ ಹಾಸನದಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಗಣಪತಿ ಎಲ್ಲ ಕೂರಿಸ್ತಾರೆ.
ಹ್ಞೂ ಹೌದು.
ಅವತ್ತಿನ ಕಾಲದಿಂದನೂ ನಮ್ಮ ತಂದೆ ಆಗಿರ್ಬೋದು, ನಮ್ಮ ಚಿಕ್ಕಪ್ಪ ಆಗಿರ್ಬೋದು, ನಮ್ಮ ದೊಡ್ಡಪ್ಪ ಆಗಿರ್ಬೋದು, ನಮ್ಮದು ಮಠಮುದ್ರೆ ಅಂದ್ಬಿಟ್ಟು ದೊಡ್ಡ ಫ್ಯಾಮಿಲಿ ಹಾಸನದಲ್ಲಿ.
ಹ್ಞೂ ಹ್ಞೂ
ಹಾಸನದಲ್ಲಿ ನಮ್ಮ ಫ್ಯಾಮಿಲಿನೇ ದೊಡ್ಡದು, ಬ್ರಾಹ್ಮಿನ್ಸಲ್ಲಿ ದೊಡ್ಡ ಫ್ಯಾಮಿಲಿ ಅಂದರೆ ನಮ್ಮದು ಹಾಸನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮಠಮುದ್ರೆ ಸುಬ್ಬಾ ಜೋಯಿಸು, ನಮ್ಮ ಅಜ್ಜ ವೆಂಕಟಪತಿ ಜೋಯಿಸ್ ಅಂತ, ಮಠಮುದ್ರೆ ವೆಂಕಟಪತಿ ಜೋಯಿಸ್ ಅಂತ, ನಮ್ಮ ದೊಡ್ಡಪ್ಪ ವೆಂಕಟಪತಿ ಸುಬ್ಬಾ
ಸುಬ್ಬಾ ಜೋಯಿಸ್ ಅಂತ.
ಮಠಮುದ್ರೆ ಸುಬ್ಬಾ ಜೋಯಿಸ್ ಅಂತ, ಆಮೇಲೆ ನಮ್ಮ ಚಿಕ್ಕಪ್ಪ ರಾಮಸ್ವಾಮಿ ಮಠಮುದ್ರೆ ರಾಮಸ್ವಾಮಿ ಜೋಯಿಸ್ ಅಂತ ಪಂಚಾಂಗ ಬರಿತಾಯಿದ್ರು.
ಹ್ಞೂ ಹ್ಞೂ
ಸಿಂಹಾಸನ ನಗರಿ ಪಂಚಾಂಗ ಅಂತ ಪಂಚಾಂಗ ಬರ್ತಾಯಿತ್ತು ಒಂದು, ಆ ಪಂಚಾಂಗನೂ ಬರಿತಾಯಿದ್ರು.
ಪಂಚಾಂಗನೂ ಇದೆ, ತೋರಿಸ್ತೀನಿ.
ಸರಿ, ಹಾಗಾಗಿ ನಮ್ಮ
ಇದೆಯಾ?
ಹಾ, ಇದು ತೋರಿಸ್ತೀನಿ.
ತಂದೆ ಏನು ಮಾಡ್ತಾಯಿದ್ರು ಅಂತಂದರೆ, ಈ ಗಣಪತಿ ಸೇವಾ ಸಂಸ್ಥೆಯಲ್ಲಿ ನಮ್ಮ ತಂದೆಯವರೆಲ್ಲ ಒಂದು ಕಾಲದಲ್ಲಿ ಫೌಂಡರ್ಸು.
ಹ್ಞೂ
ದೊಡ್ಡ ಈಗೇನು ದೊಡ್ಡದಾಗಿ ಗಣಪತಿ ನಡೀತಾ ಇದೆ, ಅವತ್ತಿನ ಕಾಲದಲ್ಲಿ ಚಿಕ್ಕದಾಗಿ ನಡೀತಾ ಇತ್ತು.
ಹ್ಞೂ ಹ್ಞೂ
ಅವತ್ತಿನ ಕಾಲದಲ್ಲಿ ಇದನ್ನೆಲ್ಲ ಒಂದು ಗಣಪತಿ ಸೇವಾ ಸಂಸ್ಥೆ ಅಂತ ಮಾಡ್ಕೊಂಡು ಈ ಇಟ್ಕೊಂಡು ತುಂಬ ಓಡಾಡಿ, ಅವಾಗೆಲ್ಲ ಓಡಾಡಿ ಇದನ್ನೆಲ್ಲ ಬೆಳೆಸಿದವರು ಅವರು.
ಹ್ಞೂ
ಅವರುಗಳು ಆವತ್ತಿನ ಕಾಲದಲ್ಲಿ ಜೊತೆಗೆ ನಮ್ಮ ತಂದೆ ನಗರಸಭೆ ನೌಕರರಾಗಿದ್ದರು.
ಹ್ಞೂ ಹ್ಞೂ
ಗುಂಡಪ್ಪ ಗುಂಡಪ್ಪ ಮೈಕ್ ಗುಂಡಪ್ಪ ಅಂತಲೇ ಕರೀತಿದ್ರು.
ಹ್ಞೂ
ನಗರಸಭೆ ನೌಕರರಾಗಿದ್ದಾಗ ಅವ್ರ ಜೊತೆಗೆ ಒಂದು ಸೈಡ್ ಸೈಡ್ ಬಿಸ್ನೆಸ್ ಇರಲಿ ಅಂದ್ಬಿಟ್ಟು ಸೌಂಡ್ ಸಿಸ್ಟಮ್ ಎಲ್ಲ ಇಟ್ಕೊಂಡ್ರು.
ಹ್ಮ್
ಆವಾಗ ಸಿದ್ದೇಶ್ವರ ಸೌಂಡ್ ಸಿಸ್ಟಮ್ ಅಂತ ಬಂತು.
ಹ್ಮ್
ಅದಾದಮೇಲೆ ಅದನ್ನೇ ಒಂಚೂರು ಈಶ್ವರನ ಹೆಸರನ್ನ ಬದಲಾವಣೆ ಮಾಡೋಣ ಅಂದ್ಬಿಟ್ಟು ಕಪಾಲಿ ವಾಯ್ಸ್ ಅಂತ, ಸಿದ್ದೇಶ್ವರ ಕಪಾಲಿ ಎರಡೂ ಒಂದೇ.
ಹ್ಮ್ ಹ್ಮ್ ಕಪಾಲಿ ಅಂದ್ರೆ ಸಿದ್ದೇಶ್ವರ, ಈಶ್ವರ ಅಂತ.
ಹಾಗಾಗಿ ಈಶ್ವರನೇ ಕಪಾಲೇಶ್ವರ ಅಂತ ಕರೀತಾರೆ ಸಿದ್ದೇಶ್ವರನವೇ.
ಹ್ಮ್ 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 ಹ್ಮ್
ಹಾಗೆ ಕಪಾಲಿ ಅಂತ ಸೌಂಡ್ ಸಿಸ್ಟಮ್ ಅಂದ್ಬಿಟ್ಟು ಕಪಾಲಿ ವಾಯ್ಸ್ ಅಂತ ಇಟ್ಕೊಂಡು ಆವಾಗಲಿಂದನೂ ನಮ್ಮ ಅಣ್ಣಂದರು ನಾಗಭೂಷಣ್ ಅಂತ, ಆಮೇಲೆ ತಾಂಡವೇಶ್ವರ್ ಅಂತ, ಆಮೇಲೆ ನಾನು, ನಮ್ಮ ಮಂಜುನಾಥ್
ಹ್ಮ್
ಮಂಜುನಾಥ.
ಅಂತ ಎಲ್ಲರೂ ತುಂಬ ಈ ಸೌಂಡ್ ಸಿಸ್ಟಮಲ್ಲಿ ಮತ್ತು ಈ ಥರದ ಎಲ್ಲ ವಿಚಾರದಲ್ಲಿ, ಆಧ್ಯಾತ್ಮದ ವಿಚಾರಗಳಲ್ಲಿ ಸ್ವಲ್ಪ ತುಂಬ ಎಲ್ಲ ಓಡಾಡಿದ್ದೀವಿ.
ಹ್ಮ್ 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 ಹ್ಮ್
ಮತ್ತು ಎಲ್ಲೇ ಯಾವುದೇ ಒಂದು ಆಧ್ಯಾತ್ಮದ ಫಂಕ್ಷನ್ ನಡೆದ್ರೂ ನಮಗೆ ಮಠಮುದ್ರೆ ಇದ್ದಿದ್ದರಿಂದ ನಮ್ಮ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ಗಳು ಎಲ್ಲ ಥರದಲ್ಲೂ ಓಡಾಡ್ತಾಯಿದ್ವಿ.
ಹ್ಮ್ ಹ್ಮ್ ಓಕೆ.
ಒಂಚೂರು ಅಂತಲ್ಲ, ಎಲ್ಲ ಏನು ನಮಗೆ ಯಾರೇ ಒಬ್ಬರು ಶೃಂಗೇರಿ ಗುರುಗಳು ಬರಲಿ, ಅವ್ರು ಬಂದರು, ಯಾರು ಬಂದರೂ ಸಹಿತ ನಮ್ಮ ಮುಂದಾಳತ್ವನೇ ಅಲ್ಲಿ ವಹಿಸ್ಕೊಂಡು ಅದನ್ನೆಲ್ಲ ಏನೇನು ಆಗಬೇಕು ಅಲ್ಲಿಗೆ ಅದೆಲ್ಲನೂ ಮಾಡ್ತಾಯಿದ್ರು ಅವತ್ತಿನ ಹಿಂದಿನ ಕಾಲದಲ್ಲಿ.
ಹ್ಮ್.
ಹಾಗೆ ಎಲ್ಲ ನಡೆಸ್ಕೊಂಬಂದಿದ್ದೀವಿ. ಅದನ್ನೇ ಇವನು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ.
ಮತ್ತೆ ಸರ್, ಇವಾಗ ಮುಂದಿನ ಯುವ ಜನಗಳು ಏನಿದ್ದಾರೆ, ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಈ ತರ ಒಂದು ಆಚರಣೆ ಎಲ್ಲ ಮಾಡ್ಬೇಕು ಅಂತ.
ಹಾಂ, ಹೌದು,
ಅವರಿಗೆ ನಿಮ್ಮ ಕಡೆಯಿಂದ ಒಂದು ಏನ್ ಟಿಪ್ಸ್ಗಳನ್ನ ಕೊಡ್ತೀರಾ, ಸಜೆಷನ್ಸ್ಗಳು, ಸಲಹೆಗಳು?
ಈ ಥರದ್ದೆಲ್ಲ ಮಾಡಬೇಕು ಸರ್, ಇದೆಲ್ಲ ಇರಬೇಕು.
ಹಾ,
ನಮ್ಮ ಒಂದು ಹಿಂದೂ ಧರ್ಮದ ಒಂದು ಆಚರಣೆಗಳನ್ನು ನಾವು ಎಲ್ಲ ಮರಿತಾ ಬಂದ್ಬಿಟ್ಟಿದ್ದೀವಿ.
ಹಿಂದೂ ಧರ್ಮ. ಹೌದು. ಹ್ಮ್
ಅದನ್ನೆಲ್ಲ ನಡ್ಸ್ಕೊಂಡು ಹೋಗಬೇಕು.
ಹ್ಮ್
ಪೂರಾ ನಡ್ಸ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಪೂರಾ ಅದರಲ್ಲೇ ಇನ್ವಾಲ್ವ್ ಆಗಿ ಅಂತ ನಾವು ಹೇಳೋದಲ್ಲ.
ಹ್ಮ್
ಏನೋ ಅವ್ರವ್ರ ಕೈಲಿ ಆದಷ್ಟು ಮಟ್ಟಿಗೆ ಎಷ್ಟೆಷ್ಟಾಗುತ್ತೋ ಮನೆಗಳಲ್ಲಿ ಅವ್ರವ್ರು ಅವ್ರವ್ರ ಇದಕ್ಕೆ ತಕ್ಕನಂಗೆ ಆಚರಿಸ್ಕೊಂಡು ಹೋಗ್ಬಿಟ್ರೆ ಏನೋ ಒಂದು ನಮ್ಮ ಧರ್ಮ ಉಳಿಯುತ್ತೆ.
ಹ್ಮ್ ಹ್ಮ್ ಉಳಿಯುತ್ತೆ. ಧರ್ಮದ ಪ್ರತೀಕ ಇವೆಲ್ಲ.
ಹಾಂ ಹಾಂ, ಹೋಗಿ ಒಳಕ್ಕೆ ಹೋಗ್ಬೋದು, ಹೋಗಿ.
ಚಿನ್ನಮ್ಮ.
ದೇವಸ್ಥಾನ ತರನೇ ಮಾಡ್ಬಿಟ್ಟಿದ್ದೀರಾ ಇದೆಲ್ಲ, ದೀಪ ಎಲ್ಲ ಐತೆ, ದೇವಸ್ಥಾನ ತರ ದೀಪ ಎಲ್ಲ ಇಟ್ಟು.
ಅದನ್ನೊಂಚೂರು ಬೇಕಾದ್ರೆ ವಾಲ್ಯೂಮ್ ಕಮ್ಮಿ.
ಇದಕ್ಕಿಂತ ಅದು ಕ್ಲಾರಿಟಿ ಬರುತ್ತೆ.
ಫುಲ್ ಕ್ಲಾರಿಟಿ ಇದೆ. ವಿಡಿಯೋನ ಇದೆ, ತೋರಿಸ್ತೀನಿ.
100% ಸರ್.
ಹಾ ಹಾ ಹಾ.
ವಿಡಿಯೋನೂ ಇದೆ. ಇದಕ್ಕೆ ಸ್ಪೀಕರ್ ಕನೆಕ್ಟ್ ಮಾಡಬೇಕು.
ನಾನು
ಆಂಪ್ಲಿಫೈಯರ್ ವಿತ್ ಸ್ಪೀಕರ್ ಕನೆಕ್ಟ್ ಆಗುತ್ತೆ.
ಇಷ್ಟು ದಿನ ತುಂಬಾ ತುಂಬಾ ಹತ್ರದಲ್ಲಿ ನೋಡ್ತಿರೋದು ಇದೇ ಫಸ್ಟ್ ಟೈಮು, ಮುಟ್ತಿರೋದು ಇದೇ ಫಸ್ಟ್ ಟೈಮು. ಮ್ಯೂಸಿಯಂ ಅಲ್ಲಿ ನೋಡಿದ್ದೆ ನಾನು, ಕೇಳಿರ್ಲಿಲ್ಲ.
ಹಾಂ ಹಾಂ ಹಾಂ.
ಇದೇ ಫಸ್ಟ್ ಟೈಮ್ ಕೇಳಿದ್ದೆ.